Hi friends, welcome to Dakshithashavlogs. ಇವತ್ತು ಬಂದು ಯುಗಾದಿ ಫೆಸ್ಟಿವಲ್ಗೆ ಶಾಪಿಂಗ್ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಚಿಕ್ಕಪ್ಪ ಮತ್ತು ನನ್ನ ಮಗ ಮತ್ತು ನಮ್ಮ ಆಂಟಿ. ನೇಟಿವ್ ಬಂದಿದ್ದಲ್ವಾ, ಸೊ ಬ್ಯಾಂಗ್ಳೂರಲ್ಲಿ ಶಾಪಿಂಗ್ ಮಾಡೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಊರಲ್ಲೇ ಇನ್ನೇನು ಹಬ್ಬ ಹತ್ತಿರ ಬಂತು, ಇಲ್ಲೇ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು, ಹೆಂಗೂ ನನಗೆ ಬಾರ್ಗಿಂಗ್ ಮಾಡೋದಕ್ಕೆ ಬರೋದಿಲ್ಲ, ನಮ್ಮ ಚಿಕ್ಕಪ್ಪ ಶಾಪ್ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ಜೊತೇಲಿ ಅವ್ರನ್ನೂ ಕರ್ಕೊಂಡು ಹೋದ್ವಿ. ಫಸ್ಟ್ ಶಾಪಲ್ಲಿ ಜನ ಏನಿದ್ದಿಲ್ಲ. ನೋಡೋಣ ಅಂತ ಫಸ್ಟು ನನ್ನ ಮಗುಗೆ ಡ್ರೆಸ್ನ ತೋರಿಸಿ ಅಂತ ಹೇಳಿದೆ. ತೋರಿಸೋದೇನೋ ತೋರಿಸಿದ್ರು, ಬಟ್ ಅಷ್ಟೇನು ಚೆನ್ನಾಗಿದ್ದಿರಲಿಲ್ಲ. ಸೊ ನನಗೇನು ಇಷ್ಟ ಆಗಲಿಲ್ಲ. ಕೆಲವೊಂದು ಡ್ರೆಸ್ ತೋರಿಸಿದ್ರು, ಅದು ಬಂದ್ಬಿಟ್ಟು 850 750 ಹೇಳ್ತಿದ್ದಾರೆ. ಅದು ಫುಲ್ ಲಾಂಗ್ ಪ್ಯಾಂಟ್ ಏನಲ್ಲ, ಶಾರ್ಟ್, ಮತ್ತು ಅಷ್ಟೇನು ಕ್ವಾಲಿಟಿ ಇಲ್ಲ. ಸೊ ಇಷ್ಟ ಆಗಲಿಲ್ಲ. ಮತ್ತು ಬೇರೆ ಶಾಪಿಗೆ ಬಂದ್ವಿ. ಅಲ್ಲಂತೂ ಹೆವಿ ಜನ, ಫುಲ್ಲು ಬಟ್ಟೆಗಳನ್ನೆಲ್ಲ ತೆಗ್ಸಿ ತೆಗ್ಸಿ ಇಷ್ಟ ಆಗದೆ ಬಿಟ್ಟೋಗಿರೋರು. ಎಷ್ಟು ಫುಲ್ಲು ಹೆಂಗಿತ್ತು ಅಂತ ಹೇಳಿದರೆ, ಬಟ್ಟೆ ಅಲ್ಲಿ ಎಲ್ಲಂದ್ರಲ್ಲೇ ಹಂಗೆ ಹಂಗೆ ಹಾಕ್ಕೊಂಡಿದ್ರು. ಅವರು ತೆಗ್ದು ತೆಗ್ದು ತೋರಿಸಿ ಫ್ರಸ್ಟ್ರೇಟ್ ಆಗಿಬಿಟ್ಟು ಬಂದು ತೊಗೊಂಡೋಗಿಲ್ಲ ಅಂದರೆ ನೋಡಿದೆ ಅಲ್ವ ಅವ್ರನ್ನ ನಾನಿವತ್ತು. ನೀವೇನು ಸುಮ್ಮನೆ ಬಂದಿದ್ದೀರಾ ಟೈಮ್ ಪಾಸ್ ಮಾಡೋದಕ್ಕೆ, ಏನು ತೊಗೊಳೋದಿಲ್ಲ ಏನಿಲ್ಲ ನೀವು ಅಂತ ಹೇಳ್ಬಿಟ್ಟು ಒಬ್ರ ಮೇಲೆ ಕೂಗಾಡ್ತಿದ್ದ. ಯಾರಾದರೂ ಟೈಮ್ ಪಾಸ್ ಮಾಡೋದಕ್ಕೆ ಬರ್ತಾರಾ ನೀವೇ ಹೇಳಿ? ಇಷ್ಟ ಆಯಿತಾ ತಗೋತಾರೆ, ಇಲ್ಲ ಅಂತ ಹೇಳಿದ್ರೆ ಏನು ಅವ್ರು ತಂದಿರೋದನ್ನೆಲ್ಲ ನಾವು ಇಷ್ಟಪಟ್ಟು ತೊಗೋಬೇಕು ಅಂತೇನಾದರೂ ರೂಲ್ ಇದೆಯಾ? ಇಲ್ಲ ಅಲ್ವಾ? ಸೊ ಇಷ್ಟ ಇಲ್ಲ ಅಂದರೆ ಬೇರೆ ಶಾಪ್ಸಲ್ಲಿ ಹೋಗ್ತಾರೆ, ಅವ್ರಿಗೆ ಯಾವ್ದು ಬೇಕೋ ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡು ತೊಗೋತಾರೆ. ಮತ್ತು ಆಮೇಲೆ ಹಿಂಗಾಯಿತು. ಮತ್ತು ಆಮೇಲೆ ಅಲ್ಲೂ ಇಷ್ಟ ಆಗಲಿಲ್ಲ ಡ್ರೆಸ್ಸಸ್, ಈಚೆ ಬಂದ್ವಿ, ಜ್ಯೂಸ್ ಇತ್ತು ಕುಡಿದೆ. ನಮ್ಮ ಆಂಟಿ, ನನ್ನ ಮಗ ಮತ್ತು ನಮ್ಮ ಚಿಕ್ಕಪ್ಪ, ನಾನು ಬಾದಾಮಿ ಮಿಲ್ಕ್ ಕುಡಿದ್ವಿ. ಮತ್ತು ಆಮೇಲೆ ಬೇರೆ ಬೇರೆ ಶಾಪ್ಸಲ್ಲಿ ನೋಡಿದ್ವಿ ಡ್ರೆಸ್ಸಸ್ ಎಲ್ಲ. ತುಂಬ ರೇಟ್ ಹೇಳ್ತಿದ್ರು. ಸೊ ಆ ರೇಟಿಗೆ ತಕ್ಕಂತೆ ಬಟ್ಟೆನೇ ಇಲ್ಲ ಗೊತ್ತಾ, ಎಷ್ಟು ಮಂಗ ಮಾಡ್ತಿದ್ದಾರೆ ನಮ್ಮನ್ನು ಅಂತ ನನಗೆ ಇನ್ನೂ ಗೊತ್ತಾಗಿರಲಿಲ್ಲ. ಮತ್ತು ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಪ್ಪ ಎಲ್ಲೋ ಆಯಿಲ್ ಏನೋ ತರೋದಕ್ಕೆ ಹೋಗಿದ್ರು. ನೋಡೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಆಂಟಿ ಒಂದು ಶಾಪ್ಗೆ ಹೋದ್ವಿ. ಅದು ಆಲ್ಮೋಸ್ಟು ಸೇಲ್ ಥರ ಫುಲ್ಲೆಲ್ಲ ಹ್ಯಾಂಗ್ ಮಾಡಿದ್ದಾರೆ, ಪ್ರೈಸ್ ಎಲ್ಲ ಅಲ್ಲೇ ಹಾಕಿದ್ದಾರೆ. ಇಷ್ಟ ಆಗಿದ್ದನ್ನ ಅವರು ಎಷ್ಟು ಅಮೌಂಟು ಅಂತ ಹೇಳ್ಬಿಟ್ಟು ಬಿಲ್ ಮಾಡಿಬಿಟ್ಟು ಅಮೌಂಟ್ ಪೇ ಮಾಡೋ ಥರ ಇರುತ್ತೆ. 1600 ಹೇಳಿದ್ರು, ಒಂದು ಇಷ್ಟ ಆಯಿತು ನನಗೆ. ಸೊ 1600 ಹೇಳಿದ್ರಲ್ವ, ಸೊ ಡಿಸ್ಕೌಂಟ್ ಹೋಗಿ ಎಷ್ಟು ಎಷ್ಟು ಕೊಡಬೇಕು ಅಂತ ನಾನು ಕೇಳಿದೆ ನಾರ್ಮಲಾಗಿ. ಕೊಡಿ 100 ಕಡಿಮೆ ಮಾಡಿಕೊಂಡು 1500 ಕೊಡಿ ಅಂದರು. ನಮ್ಮ ಆಂಟಿ ಅಷ್ಟೇನದು ಲುಕ್ಕಾಗಿಲ್ಲ, ಏನಿಲ್ಲ, ನಾರ್ಮಲಾಗಿದೆ, ಅದೇನು ಅಷ್ಟು ಚೆನ್ನಾಗಿಲ್ಲ, ಒಂದು 900 ಕೊಡ್ಬೋದು ಅಂತ ನನಗೆ ಹೇಳಿದ್ರು. ಸರಿ 900 ಕೊಡ್ತೀವಿ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ಬರೋದಿಲ್ಲ ಅಂತ ಹೇಳಿದ್ರು. ಸರಿ ಅಂತ ನಾವು ಹೋಗ್ತಿದ್ರೆ, ಸರಿ ಬನ್ನಿ ಇಲ್ಲಿ 1000 ಕೊಡಿ ಅಂತಿದ್ದಾರೆ. ಓ, ಇವರು 1500 600 ಹೇಳ್ಬಿಟ್ಟು ನಮಗೆ ಇವಾಗ 500 ಕಡಿಮೆ ಮಾಡ್ತಿದ್ದಾರೆ ಅಂದರೆ ನಾವು ಅರ್ಥ ಮಾಡ್ಕೋಬೇಕಲ್ವ ಯಾವ ರೇಂಜಿಗೆ ಟೋಪಿ ಹಾಕ್ತಿದ್ದಾರೆ ಅಂತ. ನಾವು ಏನೋ 100 ಕಡಿಮೆ ಮಾಡಿಬಿಟ್ರು ಅಂತ ಹೇಳ್ಬಿಟ್ಟು ನಾವು ಏನಾದರೂ ತೊಗೊಂಡಿದ್ರೆ ಮಂಗ ಆಗೋಗ್ಬಿಡ್ತಿದ್ದೆ ಅಂತ ನನಗೆ ಅವಾಗ ಅರ್ಥ ಆಯಿತು. ಬೇಡ ಅಂತೇಳ್ಬಿಟ್ಟು ಬಂದೆ. ಮತ್ತು ಆಮೇಲೆ ಬೇರೆ ಶಾಪ್ಸಿಗೆ ಹೋದೆ. ಅಲ್ಲಿ ಹೆವಿ ರಶ್ಶು, ಅಲ್ಲೂ ತಗೊಳಕ್ಕಾಗಲಿಲ್ಲ. ಏನು ಒಂದು 4-5 ಶಾಪ್ಸ್ ತಿರುಗಾಡಿದೆ. ಮತ್ತು ಆಮೇಲೆ ಇನ್ನೊಂದು ಶಾಪಲ್ಲಿ ನನ್ನ ಸಿಂಗಲ್ ಟಾಪ್ಸ್ ಬೇಕು ಅಂತ ಹೋದರೆ ಅಲ್ಲಿ ಫುಲ್ಲು ಏನು ಒಂದು 50+ ಟಾಪ್ಸ್ ತೆಗ್ದಿದ್ದಾರೆ, ಒಂದು ಚೆನ್ನಾಗಿಲ್ಲ. ಸೊ ಹೇಳೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ. ವರ್ಕ್ ಇರೋದು ಚೆನ್ನಾಗಿರೋ ಅಂಥದ್ದು ತೋರಿಸಿ ಅಂತ ಹೇಳಿದ್ರೆ ಮಂಗನ ಥರ ತೋರಿಸ್ತಿದ್ದಾರೆ, ನಂಗೆ ಇಷ್ಟ ಆಗಲಿಲ್ಲ. ನೆಕ್ಸ್ಟು ಫೈನಲಿ ಬಾಲಯ್ಯ ಅವರು MLA ಇದ್ದಾಗ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿಸಿದ್ರು. ಅಲ್ಲಿ ತುಂಬ ಚೆನ್ನಾಗಿ ನನಗೆ ತುಂಬ ಇಷ್ಟ ಆಗುವಂಥ ಡ್ರೆಸ್ಸಸ್ ಇತ್ತು. ನನ್ನ ಮಗನಿಗೆ ಬೇರೆ ಶಾಪಲ್ಲಿ ಆಲ್ರೆಡಿ ಸೆಲೆಕ್ಷನ್ ಆಗಿತ್ತು. ಇದು ನನ್ನ ಮಗಂದು ಡ್ರೆಸ್ಸು. ನೆಕ್ಸ್ಟ್ ಬಂದ್ಬಿಟ್ಟು ಮೇಲ್ಗಡೆ ಕಾಣಿಸ್ತಿದೆಯಲ್ವ ಪಿಂಕು ಮತ್ತು ಯೆಲ್ಲೋ, ಅದು ಬಂದು ಅಲ್ಲೇ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ ಅದು ಸೆಟ್ಟು, ಪ್ಯಾಂಟು, ಟಾಪು, ವೇಲು. ಅದು ಬಂದ್ಬಿಟ್ಟು 900 ಹೇಳಿದ್ರು ಅವರು. ನಮ್ಮ ಚಿಕ್ಕಪ್ಪ ಬಾರ್ಗಿಂಗ್ ಮಾಡಿಬಿಟ್ಟು ಒಂದು ಸೆಟ್ 900 ಅವ್ರು ಹೇಳಿದ್ದು. ನಮ್ಮ ಚಿಕ್ಕಪ್ಪ 600ಗೆ ಮಾಡಿಸಿದ್ದಾರೆ ಅದನ್ನು. ಮತ್ತು ನಾನು ಹೊಸ್ದಾಗಿ ಬಂದಿರೋ ಪ್ಯಾಟ್ರನ್ದು ಟಾಪು ಮತ್ತು ಲೆಗ್ಗಿನ್ನ ತೊಗೊಂಡೆ. ಅವ್ರು ಹೇಳಿದ್ದು ಟೋಟಲ್ 2ರಿಂದ 1000 ಹೇಳಿದ್ರು. ಅದನ್ನು ಕೂಡ 600ಗೆ ಬಾರ್ಗಿಂಗ್ ಮಾಡಿದ್ರು ನಮ್ಮ ಚಿಕ್ಕಪ್ಪ. ಯಾರು ಲಾಸ್ ಮಾಡಿಕೊಂಡು ಈ ಥರ ಎಲ್ಲ ವ್ಯಾಪಾರ ಮಾಡೋದಿಲ್ಲ ಅಲ್ವಾ? ಇನ್ ಕೇಸ್ ಕೊಡ್ತಿದ್ದಾರೆ ಅಂದರೆ ನಾವು ಅರ್ಥ ಮಾಡ್ಕೊಬೇಕು ಯಾವ ರೇಂಜಿಗೆ ನಮ್ಮನ್ನು ಬಕ್ರಾ ಮಾಡಿಬಿಟ್ಟು ಅವರು ಅಮೌಂಟ್ನ ಗೇನ್ ಮಾಡ್ತಿದ್ದಾರೆ ಅಂತ ನನಗೆ ಫಸ್ಟ್ ಟೈಮ್ ಗೊತ್ತಾಗಿದ್ದು. ಬಾರ್ಗಿಂಗ್ ಕಲ್ತ್ಕೋಬೇಕು ಅಂತ ನನಗೂ ಅವಾಗ ನಮ್ಮ ಚಿಕ್ಕಪ್ಪನ ನೋಡಿ ಅನಿಸಿದ್ದು. ಯಾಕಂತ ಹೇಳಿದರೆ ನಾನು ಜಾಸ್ತಿ ಆನ್ಲೈನಲ್ಲೇ ಶಾಪ್ ಮಾಡೋದು. ಈ ಥರ ಎಲ್ಲ ಔಟ್ಸೈಡೆಲ್ಲ ಹೋಗ್ತಿದ್ರಲ್ವ ಜನ ಹೆಂಗಿದ್ದಾರೆ, ಹಿಂಗೆಲ್ಲ ಇರುತ್ತಾ, ಬಾರ್ಗಿಂಗ್ ನಾವು ಕಲ್ತ್ಕೊಬೇಕು ಅಂತ ಹೇಳ್ಬಿಟ್ಟು ನನಗೆ ಸ್ವಲ್ಪ ಫ್ಲ್ಯಾಶ್ ಆಯಿತು ಇವತ್ತು. ನಮ್ಮ ಚಿಕ್ಕಪ್ಪನಿಂದ ಜ್ಞಾನೋದಯ ಆಗ್ಬಿಡ್ತು. ಅಷ್ಟು ಶಾಪ್ಸಲ್ಲೆಲ್ಲ ಓಡಾಡಿದ್ರೂ ಒಂದು ಇಷ್ಟ ಆಗೋವಂಥ ಡ್ರೆಸ್ಸಸ್ ಸಿಕ್ಕಿರಲಿಲ್ಲ. ಅಲ್ಲಿಗೆ ಹೋದ್ಮೇಲಂತೂ ಫುಲ್ ಖುಷಿ ಆಗೋಗ್ಬಿಡ್ತು ನನಗೆ. ಬಾರ್ಗಿಂಗ್ ಮಾಡಿ ಕಡಿಮೆ ಬೇರೆ ಮಾಡಿಬಿಟ್ರು. ಮತ್ತು ನನಗೆ ಫೇವ್ರೇಟ್ ಒಂಥರ ಇಷ್ಟ ಆಗೋವಂಥ ಡ್ರೆಸ್ ನಾನು ಅಂದ್ಕೊಂಡಿದ್ದೆ ಸಿಕ್ಬಿಡ್ತಲ್ಲ ಅಂತ ಫುಲ್ ಖುಷಿ. ಸೊ ಮನೆಗೆ ಬಂದ್ಬಿಟ್ಟು ರೈಸ್ ಸಾಂಬಾರು ಮಾಡಿದರು ಆಂಟಿ. ಸೊ ಎಲ್ಲರೂ ಈ ಥರ ಜೊತೆಲೇ ಕೂತ್ಕೊಂಡು ಔಟ್ಸೈಡ್ ತಿಂತೀವಿ.
ಆ ಬಟ್ಟೆ ಶಾಪ್ ಅವ್ರ ಪ್ರಕಾರ ನಂದು, ನನ್ನ ತಂಗಿದು ಮತ್ತು ನನ್ನ ಮಗಂದು ಬಟ್ಟೆ ಎಲ್ಲ ಸೇರಿಬಿಟ್ಟು ಟೋಟಲ್ ಅಮೌಂಟು 3550. ನಾವು ಬಾರ್ಗಿಂಗ್ ಮಾಡಿ ಕೊಟ್ಟಿದ್ದು 2300. ನಮಗೆ 1250 ಸೇವ್ ಆಯ್ತಲ್ವ.
ನೀವು ಕೂಡ ಇದೇ ಥರ ಬಾರ್ಗಿಂಗ್ ಮಾಡಿಕೊಂಡು ಅಮೌಂಟ್ನ ಸೇವ್ ಮಾಡ್ಕೊಳ್ಳಿ. ನನ್ನ ಮಗ ಅಂತೂ ಫುಲ್ ಆ ಕಡೆ ಈ ಕಡೆ ಓಡಾಡಿಬಿಟ್ಟು ಸುಸ್ತಾಗ್ಬಿಟ್ಟು, ನೋಡಿದ್ರಲ್ವ, ನಿನ್ನೆ ಕೊಡಿಸಿದ ಬಲೂನ್ ಯಾವಾಗಲೂ ಹೊಡೆದಾಕ್ಬಿಟ್ಟು ಏನೇನೋ ಮಾಡಿ ಅದರಲ್ಲಿರೋ ಶೆಲ್ಲೆಲ್ಲ ಈಚೆ ತೆಗೆದು, ಅಯ್ಯೋ ತುಂಟ ಆಟ ಆಡ್ಬಿಟ್ಟು ಪಾಪ ಮಲಗ್ದ ಅವನು. ನಿಮಗೆ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye all.